ಗೋವಾ ಭಾರತದ ಅತಿ ಚಿಕ್ಕ ರಾಜ್ಯ. ಆದರೆ ಏಷ್ಯಾದ ಮೊಟ್ಟ ಮೊದಲ ಮೆಡಿಕಲ್ ಕಾಲೇಜ್ ಪ್ರಾರಂಭವಾದದ್ದು ಗೋವಾದಲ್ಲಿ. ಅಷ್ಟೇ ಅಲ್ಲದೆ ಏಷ್ಯಾದ ಮೊಟ್ಟ ಮೊದಲ ಪ್ರಿಂಟಿಂಗ್ ಪ್ರೆಸ್ ಪ್ರಾರಂಭವಾದದ್ದು ಗೋವಾದಲ್ಲಿ. ಆದರೆ ಏಳು ಸಾವಿರಕ್ಕೂ ಹೆಚ್ಚು ನೈಟ್ ಕ್ಲಬ್ಗಳೊಂದಿಗೆ ಜಗತ್ತಿನ ಅತ್ಯುತ್ತಮ ಪಾರ್ಟಿ ಡೆಸ್ಟಿನೇಷನ್ಗಳಲ್ಲಿ ಗೋವಾ ಒಂದಾಗಿದೆ. ಅದಕ್ಕಾಗಿ ಭಾರತದ ಉತ್ತಮ ಪ್ರವಾಸಿ ರಾಜ್ಯವಾಗುವುದಷ್ಟೇ ಅಲ್ಲದೆ ಪ್ರತಿ ವರ್ಷ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ಆದಾಯವನ್ನು ಪ್ರವಾಸದಿಂದ ಗೋವಾ ಗಳಿಸುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಪ್ರವಾಸಿಗರ ಸಂಖ್ಯೆ ಒಂದು ಕೋಟಿಗೂ ಅಧಿಕವಾಗಿ ಹಿಂದಿನೆಲ್ಲ ದಾಖಲೆಗಳನ್ನು ಮುರಿದಿದೆ. ಏಕೆಂದರೆ ಇಲ್ಲಿದೆ ಪ್ರಸಿದ್ಧ ಪೊಲೆಲೆಂ ಬೀಚ್. ಈ ಬೀಚಿನಲ್ಲಿ ರಾತ್ರಿಯ ಕತ್ತಲೆಯಲ್ಲಿ ನಕ್ಷತ್ರದಂತೆ ಮಿನುಗುವ ಸಮುದ್ರದ ನೀರನ್ನು ನೋಡಬಹುದು. ನಾರ್ತ್ ಗೋವಾದಲ್ಲಿದೆ mini Russia beach, Margin beach. ಈ ಬೀಚ್ಗಳಲ್ಲಿ ಭಾರತೀಯರಿಗಿಂತ ರಷ್ಯಾದವರೇ ಹೆಚ್ಚಾಗಿ ಕಾಣಸಿಗುತ್ತಾರೆ. ನಿಮಗೆ ಚಾರಣ ಅಥವಾ ಟ್ರೆಕ್ಕಿಂಗ್ ಇಷ್ಟವಿದ್ದರೆ ಅದಕ್ಕಾಗಿದೆ ದೂದ್ ಸಾಗರ್ ಜಲಪಾತ. ಅಲ್ಲಿ ಚೆನ್ನೈ ಎಕ್ಸ್ಪ್ರೆಸ್ನ ಕೆಲವು ತುಣುಕು ಚಿತ್ರೀಕರಣವಾಗಿದೆ. ಸಫಾರಿಯ ಮೇಲೆ ಆಸಕ್ತಿ ಇದ್ದರೆ ಇಲ್ಲಿದೆ ಭಗವಾನ್ ಮಹಾವೀರ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ. ಮತ್ತು ಭಾರತದ ಮೊದಲ ತೇಲಾಡುವ ಕ್ಯಾಸಿನೋ ಗೋವಾದಲ್ಲಿಯೇ ಇದೆ.